ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ನೋಡ್ಲಿಕ್ಕತ್ತದ್ದು ಬೆಳಗಿನ ಪೂಜಾ, ಅದರ ಜೊತೆ ಜೊತೆಗೆ ನಿನ್ನೆ ಸಾಯಂಕಾಲ ಲಲಿತಾ ಸಹಸ್ರನಾಮ ಓದೋದು ನಿಮ್ಮ ಜೊತೆ ಡಿಸ್ಕಸ್ ಮಾಡಿದ್ದೆ. ಹಂಗೆ ಡೈಲಿ ಕುಂಕುಮಾರ್ಚನೆ, ಅದರ ಜೊತೆ ಜೊತೆಗೆ ಈ 9 ದಿವಸಗಳು ಬಹಳಷ್ಟು ಶ್ರೇಷ್ಠವಾದದ್ದು ಅಂಥೇಳಿ ನಮಗೆ ನಿಮಗೆಲ್ಲ ಗೊತ್ತದ. ಅದರೊಳಗೂ ಕುಂಕುಮಾರ್ಚನೆ 9 ದಿನಗಳ ಕಾಲ ಸತತವಾಗಿ, ಮತ್ತು ಕುಂಕುಮಾರ್ಚನೆ 108 ಸರಿ ಅಷ್ಟೇ ಅಲ್ಲದೆ ದಿನಾಲು ಏನದ 108 ಸರಿ ಒಂದೊಂದು ಹೂಗಳನ್ನು ಏರಿಸೋದು, ಕರಿಕೆಯನ್ನು ಏರಿಸೋದು, ಬೇರೆ ಬೇರೆ ಥರನಾದ ಹೂವು ಏರಿಸೋದು, ಹಿಂಗೆ ಅಂದ್ರೆ ಅದರಿಂದನೂ ಕೂಡ ಕುಂಕುಮಾರ್ಚನೆ ಮಾಡಲಿಕ್ಕೆ ಬರ್ತದ. ನಾನು ಅದಕ್ಕೆ ನಿನ್ನೆ ಏನದ ಗರಿಕೆಯಿಂದ 108 ಗರಿಕೆಯನ್ನು ಏರಿಸಿ ಕುಂಕುಮಾರ್ಚನೆಯನ್ನು ಮಾಡಿದೆ. ಮತ್ತು ನೈವೇದ್ಯಕ್ಕೆ ಏನು ಮಾಡಿದ್ದೆ ಅಂತಂದ್ರೆ ಅವಲಕ್ಕಿ ಪಾಯಸ, ತೆಳ್ಳಗಿನ ಅವಲಕ್ಕಿ ರೀ. ಸ್ವಲ್ಪ ಅವಲಕ್ಕಿ ಹಾಕ್ಕೊಂಡು ಸ್ವಲ್ಪ ತುಪ್ಪದಾಗ ಹುರ್ಕೊಂಡು ಫುಲ್ ಹಾಲೊಳಗೆ ಕುದಿಸಿ ನೀವು ಸಕ್ಕರೆ ಅಥವಾ ಬೆಲ್ಲ ಆ್ಯಡ್ ಮಾಡಿಬಿಡೋದು ನೋಡ್ರಿ. ಬೆಲ್ಲ ಆ್ಯಡ್ ಮಾಡಬೇಕಾದ್ರೆ ಸ್ವಲ್ಪ ಆರಿರಬೇಕು, ಆರಿದ ಮೇಲೆ ಬೆಲ್ಲ ಆ್ಯಡ್ ಮಾಡೋದು. ಅದ್ರೊಳಗೇನದ ಮನುಕ, ಗೋಡಂಬಿ, ಯಾಲಕ್ಕಿ ಹಾಕೋದು. ಬಹಳಷ್ಟು ಕುದಿಸ್ಬೇಕಾದ್ರೆ ಬಹಳತನ ಅಂದ್ರೆ ಒಂದು 10 ನಿಮಿಷದವರೆಗೂ ಕುದಿಸೋದು. ಅದರಿಂದ ಹಾಲೆಲ್ಲ ಗಟ್ಟಿಯಾಗಿ ಮಸ್ತ್ ಮಸ್ತ್ ಟೇಸ್ಟಿಯಾದ ಪಾಯಸ ರೆಡಿ ಆಗ್ತದೆ ನೋಡ್ರಿ. ಈಗ ಇವತ್ತು ಮೂರನೇ ದಿವಸ ದೇವಿ ಚಂದ್ರಘಂಟಾ ದೇವಿದು ಕಡು ನೀಲಿ ಬಣ್ಣ ನೈವೇದ್ಯ, ಕೋಸಂಬರಿ ಅಥವಾ ಚಕ್ಲಿ, ಬೆಲ್ಲ, ಹಾಲು ಪಾಯಸ ಏನಾದರೂ ಮಾಡ್ಬೋದು. ಈಗೇನದ ದೇವಸ್ಥಾನಕ್ಕೆ ಹೋಗಿ ರಂಗೋಲಿ ಸೇವಾ ಮುಗಿಸ್ಕೊಂಡು ವೆಂಕಟರಮಣನ ದರ್ಶನ ತಗೊಂಡು ಬರೋಣಂತ. ಇವತ್ತು 3 ಗಂಟೆಗೆ ಮಳೆ ಸ್ಟಾರ್ಟ್ ಆಗೈತ್ರಿ. ಇಷ್ಟು ಮಳೆ, ಆಮೇಲೆ ತಂಪು, ಭಾಳ ತಂಪದ. ಅದ್ರ ಸಲುವಾಗಿ ನಾನು ಒಂದು ಓಡ್ನಿ ತಲೆಗೆ ಕಟ್ಕೊಂಡೆ ಹೊಂಟಿನಿ ನೋಡ್ರಿ. ಹಂಗ ಒಂದು ಹಾಡು ಕೇಳ್ಕೋತ ರಂಗೋಲಿ ಸೇವಾ ಸ್ಟಾರ್ಟ್ ಮಾಡೋಣ್ರಿ. ಮತ್ತು ವೆಂಕಟರಮಣನ ದರ್ಶನನೂ ಮಾಡ್ಕೊಳ್ಳೋಣಂತ್ರಿ. ನೋಡ್ರಿ, ನಿನ್ನೆ ಹಾಕಿದ ರಂಗೋಲಿ ಇನ್ನೂ ತನಕ ಅದ. ರಂಗೋಲಿ ಹಾಕಿದವ್ರಿಗೆ ನೆಕ್ಸ್ಟ್ ಡೇವರೆಗೂ ಇದ್ರೆ ಅದೇ ಒಂದೇ ಖುಷಿ ನೋಡ್ರಿ, ಅದರಷ್ಟು ಸಂತೋಷ ಯಾವುದೂ ಇಲ್ಲ.
ಬೆಟ್ಟವನೇ ಮನಸ್ಸು ಇಟ್ಟೇರಲು ಬೇಡಿದಿಷ್ಟಾರ್ಥಗಳ ಈಡಾಡುವ ದೊರೆಯ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ.
ಚಿತ್ರ ವಿಚಿತ್ರದ ಮಹಾದ್ವಾರ ಚಿನ್ನದ ಗೋಪುರ, ಸ್ವಚ್ಛವಾದ ಸ್ವಾಮಿ ಪುಷ್ಕರಣಿ ತೀರ ಸುತ್ತಲೂ ಪ್ರಾಕಾರ, ಹೆಚ್ಚಿನ ತೀವ್ರತವೇ ಮನೋಹರ ಮಾರುವ ವಿಸ್ತಾರ. ಚಿತ್ತ ಜನಯ್ಯನ ಶೈಲವೇ ದೂರದಿಂದ ಹತ್ತಿ ಬರುವ ದೀಟನ ಪರಿವಾರ. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ರತ್ನ ಮಾಣಿಕ್ಯದ ಕೇಯೂರ ಕಟ್ಟಿದ ಉಡಿದಾರ, ಹುಟ್ಟಿದ ನಿರಿಜರ ಪೀತಾಂಬರ ಕೌಸ್ತುಭ ಮಣಿಹಾರ, ಗಟ್ಟಿಕರ ಕಂಕಣ ಕುಂಡಲಧರ ಚತುರ್ಭುಜದ ಅಲಂಕಾರ, ವಕ್ಷಸ್ಥಳದಲ್ಲಿ ಹೊಂದಿದ ಶ್ರೀ ಮಹಾಲಕ್ಷ್ಮೀ ದೇವಿಯರಂದೊಲಿವ ಶೃಂಗಾರ. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ಆಕಾಶ ರಾಜನ ಕಿರೀಟ ಚಿತ್ರವು ಬಹುಮಾಟ, ಹಾಕಿದ್ದ ಹರಿಗಡೆಗಣ್ಣಿನ ನೋಟ ಭಕ್ತರ ಗುಣನಾಟ, ಬೇಕಾದ ಜನರ ಭವ ಪಡಿಪಾಟ ಬಿಡಿಸುವ ಯಮಕಾಟ, ಕೋಟಿ ಜನರ ಉಡ್ಯಾಟವೇ ನಮ್ಮ ಕಿರೀಟಯ ಸಖ ಕೇಶವನ ಮಂದಿರದೋಳ್. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ಕಪ್ಪು ಕಾಣಿಕೆಯ ಬೇಡುವ ಸರ್ಪ ಶೈಲದ ತಿಮ್ಮಪ್ಪ, ಕಪ್ಪು ಕಾಸು ಕವಡೆಯ ಮುಡುಪು ಹಾಕದೆ ತಾನೊಪ್ಪ, ಒಪ್ಪಿಸಿ ನೋಡುವ ಜನರ ತಪ್ಪು ಹುಡುಕ್ಯಾಡುತ್ತಲಿಪ್ಪ, ಅಪ್ಪ ಮಹಿಮ ಅನಂತ ಮೂರ್ತಿ ತಾನೊಪ್ಪಿದರೊಲಿದು ಕೊಡುವ ಸ್ವರೂಪ್ಯ. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ.
ದೇಶ ದೇಶದೊಳು ಈತನ ವಾರುತೆಯು ತುಂಬಿದ ಕೀರುತಿಯು. ಆಸೆಯ ದೈವ ಈ ಮೂರುತಿಯು ಫಲ್ಗುಣ ಸಾರಥಿಯು. ಲೇಸಾಗಿ ಜನರ ನೋಡುವ ರತಿಯು ಕರ್ಪೂರದಾರತಿಯು. ವಾಸವಾಗಿರುವ ಈ ಶೇಷಾದ್ರಿಯಲಿ ಭೀಮೇಶ ಕೃಷ್ಣ ಶ್ರೀನಿವಾಸ ಕೃಪಾಳು. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ಬೆಟ್ಟವನೆ ಮನಸ್ಸು ಇಟ್ಟೇರಲು ಬೇಡಿದಿಷ್ಟಾರ್ಥಗಳ ಈಡಾಡುವ ದೊರೆಯ. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ದೃಷ್ಟಿಗೆ ಬಹು ಸಿರಿಯ, ದೃಷ್ಟಿಗೆ ಬಹು ಸಿರಿಯ.
ಯತ್ರ ನಾರ್ಯಾಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ, ಯತ್ರೈತಾಸ್ತು ನ ಪೂಜ್ಯಂತೆ ಸರ್ವಾಸ್ತತ್ರ ಫಲಾತ್ ಕ್ರಿಯಾಃ. ಎಲ್ಲಿ ನಾರಿಯರು ಪೂಜಿಸಲ್ಪಡುತ್ತಾರೋ ಅಲ್ಲಿ ದೇವತೆಗಳು ವಾಸಿಸುತ್ತಾರೆ. ಎಲ್ಲಿ ಅವರು ಪೂಜಿಸಲ್ಪಡುವುದಿಲ್ಲವೋ ಅಲ್ಲಿ ಯಾವುದೇ ರೀತಿಯ ಸತ್ಕರ್ಮಗಳು ಫಲ ಕೊಡುವುದಿಲ್ಲ. ಇಲ್ಲಿ ಯಾವುದೇ ವ್ಯಕ್ತಿ ಒಬ್ಬ ನಾರಿಯನ್ನು ಪೂಜಿಸಬೇಕು, ಗೌರವಿಸಬೇಕು ಅಂದ್ರೆ ಆ ನಾರಿಯೂ ಕೂಡ ಸದ್ಗುಣ ಸಂಪನ್ನಳಾಗಿರಬೇಕು. ಹೌದಿಲ್ರಿ? ಯಾಕಂದ್ರೆ ಒಂದು ಮನೆ ಅಂತ ನಡಿಬೇಕಾದ್ರೆ, ಒಂದು ಮನೆ ಅಂತಂದ್ರೆ ಎರಡು ಅಕ್ಷರ, ಅದು ಎಷ್ಟು ಅರ್ಥಪೂರ್ಣವಾಗಿರ್ತದಂದ್ರೆ ಆ ಮನೆ ಒಳಗೆ ಜೀವಿಸುವವರ ಎಲ್ರದ್ದು ಭವಿಷ್ಯ ಏನದ ಒಂದು ನಾರಿಯ ಮೇಲೆ ನಿಂತಿರ್ತದ. ಅದಕ್ಕೆ ಆ ನಾರಿ ಹೆಂಗಿರಬೇಕು ಅಂತ ಒಂದು ನಿಮಿಷ ನಾವು ವಿಚಾರ ಮಾಡಿದ್ರೆ ಎಲ್ಲವೂ ನಮಗೆ ತಿಳಿದು ಬಿಡ್ತದ. ಹೌದಿಲ್ರಿ? ಒಂದು ಮಕ್ಕಳ ಭವಿಷ್ಯ, ಒಂದು ಮನೆ ಮಂದಿಯ ಆರೋಗ್ಯ, ಎಲ್ಲವೂ ಎಲ್ಲವೂ ಒಂದೇ ಅಲ್ಲ. ಒಂದು ಏನೇ ಮನೆಯೊಳಗೆ ಒಂದು ಒಳ್ಳೆಯ ಕೆಟ್ಟ ಕಾರ್ಯಗಳು ನಡೆಯಬೇಕಾದ್ರೂ ಅದಕ್ಕೆ ಮೂಲತಃ ನಾವೇ ಆಗಿರ್ತೀವಿ ಅಂತ. ಅದು ಅಲ್ಲದೆ ಹಿರಿಯರು ಹಾಕಿಕೊಟ್ಟ ಎಲ್ಲವನ್ನೂ ನಾವು ಮಾಡ್ಕೊಂಡು ಹೋಗ್ಬೇಕಾದ ಜವಾಬ್ದಾರಿನೂ ನಮ್ಮ ಹೆಣ್ಮಕ್ಳ ಮೇಲೇನೆ ಇರ್ತದೆ. ಇವತ್ತು ನೋಡ್ರಿ, ಭಾಳ ಸಿಂಪಲ್ ಆದ ರಂಗೋಲಿ ಹಾಕೀನಿ.
ಭಾಳ ಅಂದ್ರೆ ಭಾಳ ತಂಪಿತ್ರಿ. ಮತ್ತು ನಾನು ಕೂಡ ಈಗ ಒಂದು ಚೂರು ಚೂರು ಆರಾಮಾಗ್ಲಿಕತ್ತದ. ಊರಿಗೆ ಹೋಗಿ ಬಂದಮೇಲೆ ಹಂಗೆ ಸತತವಾಗಿ 2 ದಿವಸ ಏನದ ಅಷ್ಟೇ ರೆಸ್ಟ್ ಮಾಡಿದೆ. ಆಮೇಲೆ ಸತತವಾಗಿ ಕೆಲಸ ಎಲ್ಲ ನಡೆದೇ ಅದ. ಅದಕ್ಕೇನದ ಸಿಂಪಲ್ ಆದ ರಂಗೋಲಿ, ನಿನ್ನೆ ರಂಗೋಲಿ ಭಾಳ ಮಂದಿ ಇಷ್ಟಪಟ್ಟರು ಅಂತೇಳಿ ಹೇಳಲಿಕತ್ತಿದ್ರು. ಅದಕ್ಕೆ ನನಗೂ ಕೂಡ ಖುಷಿ ಆಯಿತು. ನಾಳೆ ಇನ್ನೂ ಮತ್ತೆ ಬೇರೆ ಬೇರೆ ಥರನಾದ ರಂಗೋಲಿ ಹಾಕೋಣು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯ್ತಲ್ರಿ. ಹಂಗೆ ಪುರಿ ಜಗನ್ನಾಥ ವಿಡಿಯೋನು ಇನ್ನೂ ಕಮೆಂಟ್ ಬರ್ಲಿಕತ್ತಾವ ಅವರಿ. ಪುರಿ ಜಗನ್ನಾಥನ ಇನ್ನೊಂದಿಷ್ಟು ವಿಡಿಯೋನು ಅವ, ಅವನೇನದ ಮಧ್ಯಾಹ್ನ ಮೇಲೆ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಹಂಗ ನಮ್ಮ ಫ್ರೆಂಡ್ ಉಮಾ ಗೋಡ್ಕಿಂಡಿ ಅವ್ರ ಹಾಡು ಎಲ್ಲರೂ ಮಿಸ್ ಮಾಡ್ಕೊಳಕತ್ತಿದ್ರಿ. ಅದನ್ನು ಕೂಡ ಒಂದು ಕಮೆಂಟ್ ಬಂದಿತ್ತು. ಅದಕ್ಕೇನದ ನಿಮ್ಗೆ ಉಮಾ ಗೋಡ್ಕಿಂಡಿ ಅವ್ರ ಹಾಡು ಬೇಕು, ಕೆಲವು ನಮ್ಮ ಫ್ಯಾಮಿಲಿಯರ್ಸಿಗೆ ಮಕ್ಕಳ ಹಾಡು ಬೇಕಂತೀರಿ. ಅದಕ್ಕೆ ಎರಡೂ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡೀನಿ ನೋಡ್ರಿ.
ಆರುತಿ ಜಯ ತುಳಸಿ ಕಾರ್ತಿಕ ದಾಮೋದರ ನರಸಿ ಶ್ರೀ ತುಳಸಿ ದಾಮೋದರ ನರಸಿ. ನೀರನು ಎರೆದ ನೀರೆಯರ ಮನ್ನಿಸೆ, ನೀರನು ಎರೆದ ನೀರೆಯರ ಮನ್ನಿಸೆ, ಬಾರೆ ಸುಖವ ಸುರಿಸಿ ಮೆರೆಯುವಿ ಜಯ ಆರುತಿ ಜಯ ತುಳಸಿ ಶ್ರೀ ತುಳಸಿ ಆರುತಿ ಜಯ ತುಳಸಿ. ಮನೆಯ ಹಿತ್ತಲದ ಅಂಗಳದೊಳು ನೆಲೆಸಿ, ಮನೆಯ ಹಿತ್ತಲದ ಅಂಗಳದೊಳು ನೆಲೆಸಿ ಸರ್ವಮಾನ್ಯಳೆನಿಸಿ ಮೆರೆಯುವಿ ಜಯ ಆರುತಿ ಜಯ ತುಳಸಿ ಕಾರ್ತಿಕ ದಾಮೋದರ ನರಸಿ. ರಾಧಾ ಮಾಧವ ರೊಂದಿಗೆ ವಾಸಿಪ, ರಾಧಾ ಮಾಧವ ರೊಂದಿಗೆ ವಾಸಿಪ ಇಂದಿರೇಶನ ರಾಣಿ ಎಂದೆನಿಸಿ ಜಯ ಆರುತಿ ಜಯ ತುಳಸಿ ಕಾರ್ತಿಕ ದಾಮೋದರ ನರಸಿ. ಹರೇ ಶ್ರೀನಿವಾಸ.